ನೋಡಿ, ಚಿಕ್ಕದಾಗಿ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಇರೋದು, ನಾನು ಒಂದು ಚಿಕ್ಕದಾಗಿ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಣ ಅಂತ ತುಂಬ ದಿನದಿಂದ ಅಂದ್ಕೋತಾ ಇದ್ದೆ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಅಂದರೆ ಒಂದು ಟ್ವೆಂಟಿ ತೌಸಂಡ್ ಹಾಕ್ಬಿಟ್ಟು ಅಷ್ಟೇ ತರಿಸಿರೋದು. ಸ್ವಲ್ಪ ಅಮೌಂಟಲ್ಲಿ ಸ್ವಲ್ಪ ಸೀರೆಗಳೆಲ್ಲ ಸೇಲ್ ಆದಮೇಲೆ ಮತ್ತೆ ತರ್ಸೋಣ ಅಂತ. ಹಾಗಾಗಿ ಅಂದರೆ ಮೊದಲು ಇವಾಗ ಬಂದಿದ್ದು ನಾನು ಪೂಜೆ ಮಾಡಿ ಆಮೇಲೆ ಯಾವ್ಯಾವ ಥರ ಇದ್ದಾವೆ ಸೀರೆಗಳು ಎಲ್ಲ ತೋರಿಸ್ತೀನಿ. ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ನಾನು ವೀಡಿಯೋದಲ್ಲಿ ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಾನು ಪ್ರೈಸ್ ಎಷ್ಟು ಏನು ಅಂತ ಎಲ್ಲ ಕಮ್ಮ ಹೇಳ್ತೀನಿ. ನಿಮಗೆ ಬೇಕಾದರೆ ಎಲ್ಲಾದರೂ ನಾನು ಕೊರಿಯರ್ ಮಾಡಿಕೊಡ್ತೀನಿ. ಬನ್ನಿ, ಇವಾಗ ಪೂಜೆ ಮಾಡಿ ಆಮೇಲೆ ನಾನು ಭೇಟಿ ಆಗ್ತೀನಿ.
ನೋಡಿ, ಒಂದು ಐದು ಸೀರೆ ಇಟ್ಬಿಟ್ಟು ನಾನು ಪೂಜೆ ಮಾಡಿದ್ದೀನಿ. ನಾವು ಯಾವುದೇ ಒಂದು ಹೊಸ ಕೆಲಸ ಮಾಡಬೇಕು ಅಂದರೆ ನಮಗೆ ದೇವರ ಆಶೀರ್ವಾದ ತುಂಬ ಮುಖ್ಯ. ಹಾಗಾಗಿ ನಮ್ಮ ಬಸವಣ್ಣವರು, ರಾಯರು, ಆಮೇಲೆ ಸಾಯಿಬಾಬಾ ಎಲ್ಲ ದೇವರದ್ದು ಆಶೀರ್ವಾದ ಇರಲಿ ಅಂತ ಅಂದ್ಕೊಂಡು ಒಂದು ಐದು ಇಟ್ಬಿಟ್ಟು ಪೂಜೆ ಮಾಡಿ, ಈಗ ನೆಕ್ಸ್ಟು ನಾನು ಯಾವ್ಯಾವ ಸೀರೆಗಳಿದ್ದಾವೆ ಏನು ಅಂತ ಎಲ್ಲ ತೋರಿಸ್ತೀನಿ ಬನ್ನಿ.
ನೋಡಿ, ಪೂಜೆ ಎಲ್ಲ ಮಾಡಿ ಆಲ್ರೆಡಿ ನಾನು ಪೂಜೆ ಮಾಡಿದ ತಕ್ಷಣ ಇಲ್ಲಿ ಅಕ್ಕಪಕ್ಕ ಎಲ್ಲ ತೋರಿಸಿದಾಗ ಇದು ನಾಲ್ಕು ಸೀರೆಗಳು ಸೇಲ್ ಆಗಿದೆ. ಇನ್ನು ಇಷ್ಟು ಸೀರೆಗಳಿದ್ದಾವೆ. ನಾನು ಇದರದ್ದು ಸಪ್ರೇಟ್ ಒಂದೊಂದೇ ಫೋಟೋಗಳು ಹಾಕ್ತೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನನಗೆ ವಾಟ್ಸಪ್ಪಲ್ಲಿ ಮಾಡಿ. ನಂಬರ್ ಈಗ ವೀಡಿಯೋದಲ್ಲಿ ಹೋಗ್ತಾ ಇರುತ್ತಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಾನು ಕೊರಿಯರ್ ಮಾಡ್ತೀನಿ. ಕೊರಿಯರ್ ಕವರ್ಗಳು ಎಲ್ಲ ತರಿಸಿದ್ದೀನಿ. ಯಾರಿಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ. ಈಗ ನಾನು ಒಂದೊಂದಾಗೆ ತೋರಿಸ್ತೀನಿ. ಪೂರ್ತಿ ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಆದರೆ ಒಂದೇನು ಅಂತಂದರೆ, ಏನಾದರೂ ಡ್ಯಾಮೇಜ್ ಇದ್ದರೆ ಎಕ್ಸ್ಚೇಂಜ್ ಮಾಡಿಕೊಡ್ತೀನಿ, ಇಲ್ಲ ಅಂದರೆ ಇಲ್ಲ. ಕಲರು ಎಲ್ಲ ಮೊದಲೇ ನೋಡಿಕೊಂಡು ಆಮೇಲೆ ನನಗೆ ವಾಟ್ಸಪ್ ಮಾಡಿ. ಡ್ಯಾಮೇಜ್ ಪೀಸ್ ಏನಾದರೂ ಬಂದರೆ ಅದನ್ನ ವೀಡಿಯೋ ಓಪನ್ ಮಾಡುವಾಗ ನೀವು ವೀಡಿಯೋ ಮಾಡಿ ಕಳಿಸಿದ್ರೆ ನಾನು ಖಂಡಿತ ರಿಟರ್ನ್ ಮಾಡಿಕೊಡ್ತೀನಿ. ಈಗ ತೋರಿಸ್ತೀನಿ ಬನ್ನಿ ಒಂದೊಂದಾಗಿ. ಈ ಥರ ಸೆಮಿ ಮೈಸೂರು ಸಿಲ್ಕಲ್ಲೇ ಸೆಮಿ ಸಿಲ್ಕ್ ಬರುತ್ತಲ್ಲ, ತುಂಬ ಬಟ್ಟೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ನೋಡ್ಬೋದು. ಇದು ಮೂರು ಕಲರ್ ಇದೆ, ಒಂದು ಸೇಲ್ ಆಗಿದೆ, ನಾಲ್ಕು ತರಿಸಿದ್ದೆ, ಒಂದು ಸೇಲ್ ಆಗಿದೆ, ಇದರಲ್ಲಿ ಮೂರು ಇದೆ. ಯಾವುದಾದ್ರೂ ಬೇಕು ಅಂದರೆ ನನಗೆ ಸ್ಕ್ರೀನ್ಶಾಟ್ ಮಾಡಿದ್ರೆ ಕಳಿಸ್ತೀನಿ. ಇದು ಮೂರು ತರಿಸಿದ್ದೆ, ಒಂದು ಸೇಲ್ ಆಗಿದೆ, ಇದು ಎರಡು ಇದೆ, ಇದೆರಡಿದೆ.
ನೋಡಿ, ಇದು ನಾಲ್ಕಿದೆ. ಇದು ತುಂಬ ಚೆನ್ನಾಗಿದೆ. ಇದು ವಾಷೇಬಲ್ ಮಾಡ್ಬೋದು. ಆಮೇಲೆ ಇದು ವಾಷೇಬಲ್ ಮಾಡ್ಬೋದು. ಮಿಕ್ಕಿದ್ದೇನಿದ್ದಾವಲ್ಲ ಸೆಮಿ ಮೈಸೂರು ಸಿಲ್ಕೆಲ್ಲ, ಅದನ್ನೆಲ್ಲ ನಾವು ಡ್ರೈ ಕ್ಲೀನ್ಗೆ ಕೊಡಬೇಕು. ನೋಡಿ, ಯಾವ್ದು ಇಷ್ಟ ಆಯಿತು ಅಂತ ನನಗೆ ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ಬೇಕು ಅಂತನ್ನೋರಾದರೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರೆ ನಾನು ರೇಟು ಏನು ಅಂತ ಎಲ್ಲ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.